ಎಲ್ರಿಗೂ ನಮಸ್ಕಾರ. Onekarnataka, ಇದು ನಿಮ್ಮ ಸುದ್ದಿ. ಸ್ವಾಗತ. Karnataka ಲೋಕಸೇವಾ ಆಯೋಗ ಪರೀಕ್ಷೆ ಮುಂದೂಡಿಕೆಯಾಗಿದೆ. ಏನು ಒಂದು KPSC exam ಇತ್ತು, KPSC KAS mains exam originally schedule March 28 April 2 ವರೆಗೂ ಶೆಡ್ಯೂಲ್ ಮಾಡಿದ್ರು. Now has been postponed with new date yet to be announced ಅಂತ ಅವರು ಅಫಿಷಿಯಲ್ ಆಗಿ ತಿಳಿಸಿದ್ದಾರೆ. ಓಕೆನಾ? 2023-24ನೇ ಸಾಲಿನ ಒಂದು Karnataka ಲೋಕಸೇವಾ ಆಯೋಗ ಗೆಜೆಟೆಡ್ ಪ್ರೊಫೆಷನರಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ 384 ಹುದ್ದೆಗಳ ನೇಮಕಾತಿ ಪರೀಕ್ಷೆಯನ್ನು ಮುಂದೂಡಿದೆ. ಏನು ಒಂದು 384 ಹುದ್ದೆಗಳ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಏನಿತ್ತು ವೃಂದದ ಒಂದು ಎಕ್ಸಾಮ್ಸ್ ಏನಿತ್ತು, ಅದನ್ನ ಮುಂದೂಡಿಕೆ ಮಾಡಲಾಗಿದ್ದಾರೆ. ಕಾರಣಾಂತರಗಳಿಂದ ಅಂತ ಹೇಳಿದ್ದಾರೆ. ಬಟ್ ಯಾವುದೇ ಒಂದು ಪರ್ಟಿಕ್ಯುಲರ್ ರೀಸನ್ ಅವ್ರು ಹೇಳಿಲ್ಲ. ಮಾರ್ಚ್ 28, 29 ಮತ್ತು ಏಪ್ರಿಲ್ 1, 2ರಂದು ನಡೆಸುವುದಾಗಿ Karnataka ಲೋಕಸೇವಾ ಆಯೋಗ ಇತ್ತೀಚೆಗೆ ತನ್ನ ಅಧಿಸೂಚನೆಯಲ್ಲಿ ತಿಳಿಸಿತ್ತು. ಒಂದು ಲೇಟೆಸ್ಟ್ ಅಪ್ಡೇಟ್ ಅಲ್ಲಿ ಒಂದು ಲೇಟೆಸ್ಟ್ ನೋಟಿಫಿಕೇಶನ್ ತಿಳಿಸಿದ್ರು. ಆದರೆ ಇದೀಗ ಕಾರಣಾಂತರಗಳಿಂದ ನಿಗದಿಯಾಗಿದ್ದ ಪರೀಕ್ಷೆಯನ್ನು ಮುಂದೂಡಿರುವುದಾಗಿ ಶುಕ್ರವಾರ ಇನ್ನೊಂದು ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಶೀಘ್ರದಲ್ಲೇ Karnataka ಲೋಕಸೇವಾ ಆಯೋಗದ ಅಧಿಕೃತ ವೆಬ್ಸೈಟ್ ಏನಿದೆ, ಅಲ್ಲಿ ನಾವು ಹೊಸ ದಿನಾಂಕವನ್ನ ಪ್ರಕಟಿಸ್ತೀವಿ ಅಂತ ಕೂಡ ಒಂದು ಆ ನೋಟಿಫಿಕೇಶನ್ ಅಂದ್ರೆ ಪ್ರಕಟಣೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ನೀವು ಗೂಗಲ್ ಮಾಡಿ ಕೂಡ ಚೆಕ್ ಮಾಡ್ಕೋಬಹುದು. Karnataka ಲೋಕಸೇವಾ ಆಯೋಗ ಎಕ್ಸಾಮ್ಸ್ ಡೇಟ್ ಅಂತ ಕೊಟ್ಟರೆ ಸಾಕು, ನಿಮಗೆ ಇಲ್ಲಿ ಬರುತ್ತೆ. ಫಾರ್ KPSC exam, ಓಕೆನಾ? ಸೊ ಅಸಿಸ್ಟೆಂಟ್ ಇಂಜಿನಿಯರ್ ಏನಿತ್ತು, written exam as held from February 10th and 13th ಏನಿತ್ತು, ಅದು KPSC main exam ಏನಿದೆ, ಓಕೆನಾ, ಶೆಡ್ಯೂಲ್ ಆಗಿದೆ ಯಾವಾಗ? ಮಾರ್ಚ್ 28 ಮತ್ತು ಏಪ್ರಿಲ್ 2 ವರೆಗೂ ಇತ್ತಲ್ಲ, 28ರಿಂದ ಏಪ್ರಿಲ್ 2 ವರೆಗೂ, ಅದು has been postpone with new dates yet to be announce ಅಂತ ಹೇಳಿದ್ದಾರೆ. ಅಂದ್ರೆ ಯೆಟ್ ಟು ಬಿ ಅನೌನ್ಸ್ ಅಂದ್ರೆ ಅವರು ಮತ್ತೆ ಅನೌನ್ಸ್ ಮಾಡ್ತಾರೆ. ಸೊ ಅವರು ಯಾವಾಗ ಒಂದು ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಅನೌನ್ಸ್ ಮಾಡ್ತಾರೆ, ನಾನು ಖಂಡಿತ ನನ್ನ ಯೂಟ್ಯೂಬ್ ಚಾನಲ್ ಕೂಡ ನಾನು ಅದನ್ನ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಇದು ಒಂದು ಇಂಪಾರ್ಟೆಂಟ್ ಟಾಪಿಕ್, ಇಂಪಾರ್ಟೆಂಟ್ ಒಂದು ಮಾಹಿತಿ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋ, ಓಕೆನಾ? ಇದೇ ರೀತಿ ಒಂದು ಹೆಚ್ಚಿನ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿರ್ಬೋದು, ಓಕೆನಾ, ರಾಜ್ಯ ಸರ್ಕಾರದ ಏನೆಲ್ಲ ಒಂದು ಬೆಳವಣಿಗೆಗಳ ಅಪ್ಡೇಟ್ಗಾಗಿರ್ಬೋದು ಅಥವಾ ಜಾಬ್ ಅಪ್ಡೇಟ್ಗಾಗಿರ್ಬೋದು, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.